ಶ್ರೀ ಗುರು ರಾಘವೇಂದ್ರಾಯ ನಮಃ. ವಿಡಿಯೋ ನೋಡ್ತಿರೋ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಇವತ್ತಿನ ವಿಡಿಯೋದಲ್ಲಿ ನಾಳೆ ಅಂದರೆ ಭಾನುವಾರ ಮಹಾಲಯ ಅಮಾವಾಸ್ಯೆ ಇರೋದ್ರಿಂದ ನಾವು ಪಿತೃಗಳ ಮೋಕ್ಷಕ್ಕೋಸ್ಕರ ಪ್ರತಿಯೊಬ್ಬರೂ ಬಹಳ ಸರಳವಾಗಿ ಏನು ಕರ್ತವ್ಯನ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಬದುಕಿರುವಂತಹ ಮನುಷ್ಯರುಗಳಿಗೆ ಟ್ವೆಂಟಿ ಫೋರ್ ಅವರ್ಸ್ ಕಳೆದ್ರೆ ಅದನ್ನು ಒಂದು ದಿನ ಅಂತ ಕೌಂಟಿಂಗ್ ತೊಗೊಳ್ತೀವಿ. ಆದರೆ ಸತ್ತೋಗಿರೋಂಥವ್ರಿಗೆ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ಗೆ ಒಂದು ದಿನ ಅಂತ ಕೌಂಟಿಂಗ್ ತೊಗೊಳ್ತೀವಿ. ಆ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಆದಮೇಲೆ ಬರೋಂತಹ ದಿನನೇ ಮಹಾಲಯ ಅಮಾವಾಸ್ಯೆ ಅಂತ ಹೇಳಿ ಕರೀತಾರೆ. ಈ ಮಹಾಲಯ ಅಮಾವಾಸ್ಯೆ ದಿನ ನಮ್ಮೆಲ್ಲ ಹಿರೀಕರು ತೀರೋಗಿರೋಂಥವ್ರು ಕಾಯ್ತಾ ಇರ್ತಾರಂತೆ, ನನ್ನ ಫ್ಯಾಮಿಲಿ ಮೆಂಬರ್ಸು ಯಾರಾದರೂ ಬಂದು ನನಗೆ ಮೋಕ್ಷ ಅನ್ನೋದನ್ನು ಕೊಡೋದಕ್ಕೆ ಏನು ಕರ್ತವ್ಯನ ಸಲ್ಲಿಸಬೇಕು ಅದನ್ನು ಸಲ್ಲಿಸ್ತಾರ ಅಂತ ಹೇಳಿ. ಸೊ ಈ ಕಾರಣಕ್ಕೆ ಪ್ರತಿಯೊಬ್ಬರೂ ಕೂಡ ಆ ದಿನ ನಮ್ಮ ಕರ್ತವ್ಯ ಏನಿರುತ್ತೆ ಅದನ್ನು ಬಹಳ ಶ್ರದ್ಧಾ ಭಕ್ತಿಯಿಂದ, ಅಯ್ಯೋ ಮಾಡಬೇಕಾ, ಏ ಮಾಡದೆ ಹೋದ್ರೇನು, ಅವ್ರೇನು ಸತ್ತೋಗಿದ್ದಾರೆ ಬಂದು ನೋಡ್ತಾರಾ, ನಮ್ಮನ್ನೇನು ಯಾಕೆ ಮಾಡಲಿಲ್ಲ ಅಂತ ಕೇಳ್ತಾರಾ ಅಂತೆಲ್ಲ ಅಂದ್ಕೊಳ್ಳೋದಕ್ಕೆ ಹೋಗಬಾರ್ದು. ಬಹಳ ಸಂತೋಷದಿಂದ ನಮ್ಮ ಪಿತೃಗಳಿಗೂ ಕೂಡ ಮೋಕ್ಷ ಅನ್ನೋದು ದೊರೀಲಿ ಅಂತ ಹೇಳಿ ಆ ದಿನ ನಿಮ್ಮ ಮನೆಗಳಲ್ಲಿ ಯಾವ ರೀತಿ ಪದ್ಧತಿ ಇರುತ್ತೋ ಆ ರೀತಿ ಆಚರಣೆನ ಮಾಡಬೇಕು. ಏನೂ ಮಾಡಲ್ಲ ನಾವು ಅನ್ನೋದಾದರೆ ಇವಾಗ ನಾನು ಹೇಳ್ಕೊಡುವಂಥದ್ದು ಸಿಂಪಲ್ಲಾಗಿ ಅದನ್ನು ಪ್ರತಿಯೊಬ್ಬರೂ ಕೂಡ ನಿಮ್ಮ ಮನೆಗಳಲ್ಲಿ ವರ್ಷಕ್ಕೊಂದ್ಸಲ ಮಾಡ್ತಿದ್ದೀವಿ. ಸೊ ಮೊನ್ನೆ ತಾನೇ ನಮ್ಮ ತಂದೆಯವ್ರದ್ದು ಅಥವಾ ತಾಯಿಯವ್ರದ್ದು ಡೇಟ್ ಪ್ರಕಾರ ಕಾರ್ಯ ಬಂದಿತ್ತು, ಅದನ್ನು ನಾವು ಮಾಡಿ ಮುಗಿಸಿದ್ದೀವಿ, ಇನ್ನೊಂದು ಸಲ ಏನಕ್ಕೆ ಮಾಡೋದು ಅಂತ ಎಲ್ಲ ಅಂದ್ಕೊಳ್ಳದೆ ಮಹಾಲಯ ಅಮಾವಾಸ್ಯೆಯ ದಿನ ಪ್ರತಿಯೊಬ್ಬರೂ ಕೂಡ ಒಂದು ತಟ್ಟೆಯಲ್ಲಿ ಅಕ್ಕಿ, ಕಾಯಿ, ಬೆಲ್ಲ, ಬಾಳೆಹಣ್ಣು ಇದಿಷ್ಟನ್ನು ಇಟ್ಕೊಂಡು ಒಂದು ಹಸುಗೆ ನಿಮ್ಮ ಹಿರಿಯಕರ ಹೆಸರುಗಳನ್ನ ಹೇಳ್ಕೊಳ್ತಾ, ಇವಾಗ ಸಾಮಾನ್ಯವಾಗಿ ಯಾರನ್ನೇ ಕೇಳಿದ್ರು ನಮ್ಮ ತಾತ ಅವ್ರ ಮುತ್ತಾತ ಅಷ್ಟು ಹೇಳ್ತೀವಿ ಅಷ್ಟೇ, ಆದರೆ ಎಷ್ಟು ತಲೆ ತಲಾಂತರಗಳು ಹಿಂದೆ ಸೇರ್ಕೊಂಡಿರುತ್ತೆ ಅಂದರೆ ಅದು ಯಾವುದೂ ಕೂಡ ನಮಗೆ ನೆನಪಿರಲ್ಲ. ಸೊ ಹಾಗಾಗಿ ನಾವು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ನಮ್ಮ ಪಿತೃಗಳಿಗೆ ಮೋಕ್ಷ ಅನ್ನೋದನ್ನು ಕೊಡಿಸು ತಂದೆ, ಅವರ ಅನುಗ್ರಹ ಇದ್ದರೆ ನಮ್ಮ ಬದುಕು ಚೆನ್ನಾಗಿರುತ್ತೆ. ಯಾರೇ ಆಗಿರಲಿ, ನನಗೆ ಗೊತ್ತಿರೋ ಅಂಥದ್ದು ಎರಡು ತಲೆಮಾರುಗಳಷ್ಟೇ. ನಮ್ಮ ವಂಶದಲ್ಲಿ ಇನ್ನೆಷ್ಟೇ ತಲೆಮಾರುಗಳಿರಲಿ ನಮಗೆ ತಿಳಿದು ಭಗವಂತ ಅವ್ರಿಗೆಲ್ಲರಿಗೂ ಕೂಡ ಈ ದಿನ ಮೋಕ್ಷ ಅನ್ನೋದನ್ನು ಕರುಣಿಸಿ ಅಂತ ಹೇಳಿ ರಾಯರ ಹತ್ರ ಕೂಡ ಪ್ರಾರ್ಥನೆ ಮಾಡಿಕೊಂಡು ಮತ್ತು ಭಗವಂತನಲ್ಲೂ ಕೂಡ ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ತಟ್ಟೆಯಲ್ಲಿ ಇಟ್ಟಿರುವಂತಹ ಕಾಯಿ, ಬೆಲ್ಲ, ಬಾಳೆಹಣ್ಣು ಇದನ್ನೆಲ್ಲವನ್ನು ಕೂಡ ತಗೊಂಡೋಗಿ ಒಂದು ಹಸುಗೆ ತಿನ್ನಿಸಿದ್ರೆ ನಮ್ಮ ಪಿತೃಗಳಿಗೆ ಮೋಕ್ಷ ದೊರೆಯೋದು ಸತ್ಯ. ಏನೂ ಕೂಡ ಮಾಡೋದಕ್ಕಾಗಲ್ಲ. ಕೆಲವ್ರ ಮನೆಗಳಲ್ಲಿ ಅನ್ನ ಸಾಂಬಾರು ಬೇರೆ ರೀತಿ ಅವ್ರ ಮನೆಗಳಲ್ಲಿ ಪದ್ಧತಿ ಯಾವ ರೀತಿ ಇರುತ್ತೋ ಆ ರೀತಿ ಎಲ್ಲ ಮಾಡಿ ಪಿತೃಗಳ ಕಾರ್ಯನ ಮಾಡ್ತಾರೆ. ಏನೂ ಕೂಡ ನಾವು ಮಾಡಲ್ಲ, ನಮ್ಮ ಮನೇಲೂ ಕೂಡ ಪಿತೃಗಳು ತೀರೋಗಿದ್ದಾರೆ, ನಾವು ವರ್ಷಕ್ಕೊಂದ್ಸಲ ಮಾಡಿಬಿಡ್ತೀವಿ ಅಷ್ಟೇ ಅಂತ ಎಲ್ಲ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ನೀವೆಷ್ಟೇ ರೀಸೆಂಟಾಗಿ ಮನೆಗಳಲ್ಲಿ ಪಿತೃ ಕಾರ್ಯ ಮಾಡಿದ್ರೂ ಪರವಾಗಿಲ್ಲ, ಈ ಮಹಾಲಯ ಅಮಾವಾಸ್ಯೆಯ ದಿನ ಪ್ರತಿಯೊಬ್ಬರೂ ಕೂಡ ನಿಮ್ಮ ಹಿರಿಕರನ್ನ ನೆನ್ಪು ಮಾಡ್ಕೊಳ್ತಾ ಹಸುಗಳಿಗೆ ಕಾಯಿ, ಬೆಲ್ಲ, ಬಾಳೆಹಣ್ಣು, ಅಕ್ಕಿ ತಿನ್ಸೋದ್ರಿಂದ ನೀವು ಪಕ್ಷಗಳನ್ನ ಪ್ರತಿ ವರ್ಷ ಆ ಡೇಟಿಗೆ ಪ್ರಕಾರ ಮಾಡಿರ್ತೀರೋ ಮಾಡಿರಲ್ವೋ ಅದೆಲ್ಲ ಲೆಕ್ಕಕ್ಕೆ ಬರಲ್ಲ. ಆ ದಿನ ನಾವು ಇದಿಷ್ಟು ಮಾಡಿದಾಗ ಆ ಪಿತೃಗಳಿಗೆ ಮೋಕ್ಷ ಅನ್ನೋದು ಸಿಗೋದು ಸತ್ಯ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಈ ರೀತಿ ನಾಳೆ ನಿಮ್ಮ ಮನೆಗಳಲ್ಲಿ ಆಚರಣೆ ಮಾಡೋ ಪದ್ಧತಿ ಇದ್ದರೆ ಆ ರೀತಿಯೇ ಆಚರಣೆ ಮಾಡಿ. ಯಾರೂ ಕೂಡ ನಮ್ಮ ಮನೆಗಳಲ್ಲಿ ಮಹಾಲಯ ಅಮಾವಾಸ್ಯೆ ದಿನ ಮಾಡಲ್ಲ, ಮುಂಚೆನೇ ಮಾಡಿಬಿಟ್ಟಿದ್ದೀವಿ ದೊಡ್ಡವ್ರ ಕಾರ್ಯ, ಇನ್ನೇನು ಬೇಡ, ಅಯ್ಯೋ ಯಾರು ಮಾಡ್ತಾರೆ, ಅವ್ರೇನು ಬಂದು ನೋಡ್ತಾರ ಕೇಳ್ತಾರ ಅಂತ ಎಲ್ಲ ಏನೂ ಕೂಡ ಮೀನಾಮೇಷ ಮಾಡದೆ ಇದಿಷ್ಟನ್ನ ಪ್ರತಿಯೊಬ್ಬರೂ ಕೂಡ ಮಾಡಿ ಒಳ್ಳೆಯದಾಗುತ್ತೆ. ಮತ್ತು ಇವತ್ತು ನಾವು ಎಷ್ಟು ಕಷ್ಟಗಳಲ್ಲಿ ಸಿಲುಕಿರ್ತೀವಿ, ಎಷ್ಟೋ ಭಗವಂತನ ಪೂಜೆ ಮಾಡ್ತಿರ್ತೀವಿ, ಆದರೂ ಕೂಡ ನಮಗೆಲ್ಲೋ ಒಂದು ಕಡೆ ನಾವು ಅಂದ್ಕೊಂಡಿರೋದೆಲ್ಲ ಕರೆಕ್ಟಾಗಿ ನಡೀತಿರಲ್ಲ, ಕಷ್ಟಗಳ ಮೇಲೆ ಕಷ್ಟಗಳು ಬರ್ತಾನೆ ಇರುತ್ತೆ. ಕಾರಣ ಏನಂತ ಅಂದರೆ ಆ ಪಿತೃಗಳು ಅಯ್ಯೋ ಅಂದ್ಕೊಳ್ಳೋದ್ರಿಂದ ಮೇಲ್ಗಡೆ. ಯಾಕಂದರೆ ಅವ್ರಿಗೆ ನಾವು ಬದುಕಿದ್ದಾಗ ಅಕಸ್ಮಾತ್ ನಾವು ಚೆನ್ನಾಗಿ ನೋಡ್ಕೊಂಡಿಲ್ಲ ಅಥವಾ ಇನ್ನೊಂದೇನೋ ರೀತಿ ಪ್ರಾಬ್ಲಮ್ ಆಗಿರುತ್ತೆ, ಆಗ ಅವರು ಸತ್ತ ನಂತರ ಅದನ್ನು ಅವ್ರು ಹಾಗೇ ಮನಸ್ಸಲ್ಲಿ ಇಟ್ಕೊಂಡಿರ್ತಾರೆ. ಅಟ್ಲೀಸ್ಟ್ ನಾವು ಸತ್ತ ನಂತರ ಅವ್ರಿಗೆ ಬದುಕಿದ್ದಾಗ ನಾವೇನೂ ಮಾಡೋದಕ್ಕಾಗಲಿಲ್ಲ, ಇವಾಗಲಾದರೂ ನಾವು ಮಾಡುವಂತಹ ಕರ್ತವ್ಯಗಳನ್ನ ಒಳ್ಳೆ ಮನಸ್ಸಿಂದ ಸಂತೋಷದಿಂದ ಆ ಸೇವೆ ಅಂತ ಏನು ಹೇಳ್ತಾರೆ ನಮ್ಮ ಕರ್ತವ್ಯನ ಮಾಡಬೇಕು. ಮಾಡಿದಾಗ ಅವರು ಅದನ್ನು ಒಪ್ಪಿ ಅವರ ಅನುಗ್ರಹ ಅವರ ಆಶೀರ್ವಾದನ ಮನಸ್ಪೂರ್ವಕವಾಗಿ ಮಾಡಿದಾಗ ನಮಗೆಲ್ಲವೂ ಕೂಡ ಭಗವಂತನ ಕಡೆಯಿಂದ ಒಂದು ರೀತಿ ಒಳ್ಳೆಯದಾದರೆ, ಹಿರಿಯರಿಂದನೂ ಕೂಡ ನಮ್ಗೆ ಆಶೀರ್ವಾದ ಸಿಕ್ಕಿದಾಗ ಎಲ್ಲವೂ ಕೂಡ ಬದುಕಲ್ಲಿ ಒಳ್ಳೆಯದಾಗ್ತಾ ಹೋಗ್ತಿರುತ್ತೆ. ಎಷ್ಟೋ ಸಮಸ್ಯೆಗಳಿಗೆ ಕಾರಣ ಪಿತೃಗಳ ಒಂದು ದೋಷ ಕೂಡ ಅಂತಲೂ ಹೇಳ್ಬೋದು. ಆ ಎಲ್ಲ ಪರಿಹಾರಕ್ಕೋಸ್ಕರ ಬರ್ತಿರುವಂತಹ ಈ ಮಹಾಲಯ ಅಮಾವಾಸ್ಯೆಯ ದಿನ ಯಾರೂ ಕೂಡ ತಪ್ಪಿಸ್ಕೊಳ್ದ ಹಾಗೆ ಪ್ರತಿಯೊಬ್ಬರು ಚಿಕ್ಕ ಮಕ್ಕಳಿಂದನೂ ಕೂಡ ಅವ್ರಿಗೂ ಕೂಡ ನಿಮ್ಮ ತಾತಂದಿರ ಹೆಸರುಗಳನ್ನ ಹೇಳಿಸಿ ಒಂದು ತಟ್ಟೆಲಿ ಕಾಯಿ, ಬೆಲ್ಲ, ಅಕ್ಕಿ, ಬಾಳೆಹಣ್ಣೆಲ್ಲವನ್ನು ಇಟ್ಟು ಗೋಮಾತೆಗೆ ಅರ್ಪಿಸೋದ್ರಿಂದ ನಮ್ಮ ಎಷ್ಟೋ ಪಿತೃದೋಷಗಳು ನಮ್ಮಿಂದ ದೂರ ಆಗುತ್ತೆ. ಜೊತೆಗೆ ಅವ್ರಿಗೂ ಕೂಡ ಒಂದು ಮೋಕ್ಷ ಅನ್ನೋದನ್ನು ಕರುಣಿಸಿ ಭಗವಂತ ಮುಂದಿನ ಜನ್ಮಕ್ಕೆ ಕಳ್ಸೋದಕ್ಕೆ ಈಸಿ ಆಗುತ್ತೆ. ಒಂದು ಕಡೆ ಸ್ಟಾಕ್ ಮಾಡಿ ಇಟ್ಟಿರ್ತಾರಂತೆ. ಈಗ ಈ ಪಿತೃಗಳ ಲೋಕ ಅನ್ನೋದೇ ಒಂದು ಇರುತ್ತಂತೆ. ಅಲ್ಲಿ ತುಂಬ ಈ ಯಾರು ಸತ್ತೋದ್ಮೇಲೆ ಅವ್ರಿಗೆ ಆಚರಣೆ ಎಲ್ಲ ಸರಿಯಾಗಿ ಮಾಡಿರಲ್ಲ ಅಂಥವ್ರನ್ನ ಕಾಯಿಸ್ತಾರಂತೆ. ಇರು, ನಿನ್ನ ಫ್ಯಾಮಿಲಿ ಮೆಂಬರ್ಸು ಯಾರೂ ಕೂಡ ನಿನಗೆ ಸಲ್ಲಿಸಬೇಕಾಗಿರುವಂತಹ ಕರ್ತವ್ಯಗಳನ್ನ ಸಲ್ಲಿಸಿಲ್ಲ, ನಿನ್ನನ್ನು ಹೆಂಗೆ ಮುಂದಿನ ಜನ್ಮಕ್ಕೆ ಕಳ್ಸೋದಕ್ಕಾಗುತ್ತೆ, ನೀನು ಇಲ್ಲೇ ಇರು ಅಂತ ಕೂಡ ಹೇಳಿರ್ತಾರಂತೆ. ಅಷ್ಟು ಮಾತ್ರ ಅಲ್ಲ, ಇವಾಗ ನಾವು ಈ ಫ್ಯಾಮಿಲಿಲಿ ಜನ್ಮ ತಾಳಿ ಬಂದಿರ್ತೀವಿ ಯಾವುದೋ ಒಂದು ಕುಟುಂಬದೊಳಗಡೆ ಅಂತ ಅಂದರೆ ಅದಕ್ಕೆ ಕಾರಣ ಅಲ್ಲಿ ಕೂತ್ಕೊಂಡು ನಮ್ಮ ಹಿರಿಕರು ಡಿಸೈಡ್ ಮಾಡಿರ್ತಾರಂತೆ, ಇಂಥ ಕಡೆ ಇಂಥವರು ಅಂದರೆ ನಮ್ಮ ಫ್ಯಾಮಿಲಿ ಮೆಂಬರ್ಸು ಇಂಥ ಕಡೆ ಹೋಗಿ ಸೇರಬೇಕು ಅಂತ. ಈ ಆತ್ಮ, ಈ ಪಿತೃಗಳು, ಈ ಹಿರಿಯರು ಅನ್ನೋದೆಲ್ಲವೂ ಕೂಡ ಸತ್ಯ. ಇದ್ರ ಬಗ್ಗೆ ಹೆಚ್ಚಿನ ವಿವರಗಳನ್ನ ತಿಳ್ಕೊಳ್ತಾ ಹೋದಷ್ಟು ತುಂಬ ಇಂಟ್ರೆಸ್ಟಿಂಗ್ ಅಂತ ಅನಿಸುತ್ತೆ. ಆದರೆ ನಾನು ಕೂಡ ಇವಾಗಷ್ಟೇ ಸ್ವಲ್ಪ ಸ್ವಲ್ಪ ಮಾಹಿತಿನ ಇದ್ರ ಬಗ್ಗೆ ತಿಳ್ಕೊಳ್ತಿರೋದ್ರಿಂದ ನನಗೆಷ್ಟು ಗೊತ್ತು ಅದನ್ನು ತಿಳಿಸಿದ್ದೀನಿ ಈ ವಿಡಿಯೋದಲ್ಲಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಾಳೆ ಪ್ರತಿಯೊಬ್ಬರೂ ಕೂಡ ಮನೆಗಳಲ್ಲಿ ನಾನು ಆವಾಗಲೇ ಹೇಳಿದ್ನಲ್ಲ, ಹಸುಗಳಿಗೆ ಅಕ್ಕಿ, ಕಾಯಿ, ಬೆಲ್ಲ ಇಟ್ಟು ತಿನ್ಸೋದನ್ನು ಮರಿಬೇಡಿ. ಚಿಕ್ಕ ಮಕ್ಕಳು ಇದ್ದರೂ ಪರವಾಗಿಲ್ಲ, ಅವ್ರ ಕೈಲೂ ಕೂಡ ಒಂದು ತಟ್ಟೆಗೆ ಅಕ್ಕಿ, ಕಾಯಿ, ಬೆಲ್ಲ ಹಾಕಿ ಬಾಳೆಹಣ್ಣ ಇಟ್ಟು ಹಸುಗಳಿಗೆ ತಿನ್ನಿಸಿ ಪಿತೃಗಳ ಒಂದು ಆಶೀರ್ವಾದನ ಡೈರೆಕ್ಟಾಗಾದರೂ ಸರಿ ಇಂಡೈರೆಕ್ಟಾಗಾದರೂ ಸರಿ ಪಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಭಗವಂತನ ಆಶೀರ್ವಾದದ ಜೊತೆಗೆ ಪಿತೃಗಳ ಒಂದು ಆಶೀರ್ವಾದನೂ ಕೂಡ ಬಹಳ ಮುಖ್ಯ ಜೀವನದಲ್ಲಿ ನಾವು ನೆಮ್ಮದಿಯಾಗಿ ಬದುಕೋದಕ್ಕೆ. ಆ ಆಶೀರ್ವಾದನ ಪಡ್ಕೊಳ್ಳೋದಕ್ಕೆ ನಾಳೆ ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ, ಅದನ್ನು ಮಿಸ್ ಮಾಡ್ಕೊಳ್ದ ಹಾಗೆ ಪ್ರತಿಯೊಬ್ಬರು ಇದಿಷ್ಟು ಮಾಡಿದ್ರೆ ಸಾಕು. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರನ್ನೂ ಕಾಪಾಡಲಿ ಅಂತ ಬೇಡ್ಕೊಳ್ತಾ ರಾಯರ ಹತ್ರ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.